ಗುರು ಎಲ್ಲರಿಗೂ ನಮಸ್ಕಾರ. ನಿನ್ನೆ ಪ್ರೊ ಕಬಡ್ಡಿ ಸೀಸನ್ ಹನ್ನೊಂದರ ಡೇ ಒನ್ನ ಆಕ್ಷನ್ ಇತ್ತು. ಈ ಡೇ ಒನ್ ಆಕ್ಷನಲ್ಲಿ ಬೆಂಗಳೂರು ಬುಲ್ಸಿಗೆ ಬಂದಂಥ ಹೊಸ ಆಟಗಾರರು ಯಾರ್ಯಾರು ಅಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಡೇ ಟೂ ಅಲ್ಲಿ ಅಂತಲೇ ಹೇಳ್ಬೋದು, ಸ್ವಲ್ಪ ಕಡಿಮೆನೇ ರೀ ಬೈ ಮಾಡಿದ್ರು ಅಂತಲೇ ಹೇಳ್ಬೋದು. ಆದರೆ ಸ್ವಲ್ಪ ಎಲ್ಲರಿಗೂ ಬಿಡ್ ಮಾಡ್ತಾ ಹೋದರು. ಪವನ್ ಕುಮಾರ್ ಶರವತಿಗೆ ಬಿಡ್ ಮಾಡಿದ್ರು, ಸಚಿನ್ ತನ್ವಾರಿಗೆ ಬಿಡ್ ಮಾಡಿದ್ರು, ಹಲವಾರು ಜನ ಪ್ಲೇಯರ್ಸ್ಗಳಿಗೂ ಕೂಡ ಮಾಡಿದ್ರು ಅಂತ ಹೇಳ್ಬೋದು. ಸುನೀಲ್ ಕುಮಾರ್ ಡಿಫೆಂಡರ್ ಅವರಿಗೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಕೊನೆ ತನಕನೂ ಮಾಡ್ತು. ಮಣಿಂದರ್ ಸಿಂಗ್ನ ಆಲ್ಮೋಸ್ಟ್ ಸೋಲ್ಡು ಕೂಡ ಆಗಿತ್ತು. ಆದರೆ ಬೆಂಗಾಲ್ ವಾರಿಯರ್ಸ್ ಯೋಚನೆ ಮಾಡಿ ಇವರನ್ನ ಎಫ್ ಬಿ ಎಮ್ ಕಾರ್ಡಲ್ಲಿ ರಿಟರ್ನ್ ಮಾಡಿದ್ರು. ಅದಾದ ನಂತರ ಕ್ಯಾಟಗರಿ ಎ ಬಿಯಲ್ಲಿ ಬಂದಂತಹ ಇಬ್ಬರು ರೈಡರ್ನ ಬ್ಯಾಕ್ ಟು ಬ್ಯಾಕ್ ಪರ್ಚೇಸ್ ಮಾಡ್ತು ಅಂತಲೇ ಹೇಳ್ಬೋದು. ಯಾರ್ಯಾರಪ್ಪ ಅಂತ ನೋಡಿದ್ರೆ ಅದು Ajinkya Pawar ಅವರು ಅಂತ ಹೇಳ್ಬೋದು. ತಮಿಳ್ ತಲೈವಾಸ್ನಲ್ಲಿ ಒಂದೇ ಒಂದು ಮ್ಯಾ ಒಂದೇ ಒಂದು ಸಿಂಗಲ್ ರೇಡಲ್ಲಿ ಏಳು ಪಾಯಿಂಟ್ಸ್ ತಂದು ಆಲ್ಔಟ್ ಮಾಡಿದಂಥ ಏಕೈಕ ಒಬ್ಬ ಆಟಗಾರ ಅಂತಲೇ ಹೇಳ್ಬೋದು. ಇವರು ನಮ್ಮ ಬೆಂಗಳೂರು ಬುಲ್ಸಿಗೆ ಬರೋಬ್ಬರಿ ಒಂದು ಪಾಯಿಂಟ್ ಏಳು ಕೋಟಿಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಇನ್ನೊಬ್ಬ ಡುಮ್ಕಿ ಕಿಂಗ್, ಪ್ರೊ ಕಬಡ್ಡಿ ಸೀಸನ್ ಇತಿಹಾಸದಲ್ಲೇ ನಂಬರ್ ಒನ್ ರೈಡರ್ ಕಿಂಗ್ ಅಂತಲೇ ಮೆರೆದಂತಹ ನಮ್ಮ ಪರ್ದೀಪ್ ಕುಮಾರ್ ಅವರು ಬಂದಿದ್ದಾರೆ ಅಂತ ಹೇಳ್ಬೋದು. ಪರ್ದೀಪ್ ಕುಮಾರ್ ಅವರು ಸಖತ್ತಾಗಿ ಆಡ್ತಾರೆ ಅಂತ ಹೇಳ್ಬೋದು. Pardeep Narwal ತುಂಬ ಒಳ್ಳೆ ರೈಡರ್ ಅಂತ ಹೇಳ್ಬೋದು. ಇವರನ್ನ ನಮ್ಮ ಬೆಂಗಳೂರು ಬುಲ್ಸ್ ಈ ವರ್ಷದ ಆಕ್ಷನಲ್ಲಿ ಪರ್ಚೇಸ್ ಮಾಡಿದ್ದಾರೆ ಅಂತ ಹೇಳ್ಬೋದು ಎಪ್ಪತ್ತು ಲಕ್ಷಕ್ಕೆ. ಇದು ಕೂಡ ಒಂದು ಬೆಸ್ಟ್ ಪಿಕ್ ಅಂತಲೇ ಹೇಳ್ಬೋದು. ಅದಾದ ನಂತರ ಕೊನೆಯಲ್ಲಿ ಮಂಜಿತ್ ಅವರಿಗೆ ಬಿಡ್ ಮಾಡಿದ್ರು, ಆದರೆ ಅವರು ಸಿಗಲಿಲ್ಲ. ಈ ಡೇ ಒನ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸರ ಇಬ್ಬರು ಹೊಸ ಆಟಗಾರರು ಬಂದಿದ್ದಾರೆ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.